ನಮಸ್ಕಾರ, ನಾನು ನಿಮ್ಮ Vanajaakshie. ನೀವು ನೋಡ್ತಾ ಇದ್ದೀರಾ Vanajaakshie life style vlogs ಅಂತ ಹೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಇವತ್ತು ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸುಮ್ಮನೆ ಸಡನ್ನಾಗಿ ಒಂಥರ ಹೆಲ್ತ್ ಅಪ್ಸೆಟ್ ಆಯಿತು. ಅದು ಎಲ್ಲನೂ ಯಾವ ಥರ ಇತ್ತು, ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ. ಸಿಂಪಲ್ ಆಗಿಯೇ, ಜಾಸ್ತಿ ಏನು ಅಷ್ಟೊಂದು ಕಂಟೆಂಟ್ ವಿಡಿಯೋ ಏನೂ ಅಲ್ಲ ಇದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Vanajaakshie. ನೀವು ನೋಡ್ತಾ ಇದ್ದೀರಾ Vanajaakshie life style vlogs ಅಂತ ಹೇಳ್ಬಿಟ್ಟು. ಇವಾಗ ಬಂದ್ಬಿಟ್ಟು ಇನ್ನೇನು ಟೈಮ್ ನೋಡಿ, 4:46 ಆ ಥರ ಆಗಿದೆ. ಇವಾಗ ಸ್ನಾನ ಎಲ್ಲ ಮುಗಿಸಿ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅನ್ನಿಸ್ತು, ಹಾಗೆ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸಣ್ಣ ಪುಟ್ಟ ವಿಡಿಯೋಸ್ ತೆಗೆದಿದ್ದೀನಿ, ನೇಚರ್ದು ಆಚೆ ಎಲ್ಲನೂ ಈ ಥರ. ನೋಡಿ, ಇವಾಗ ಇಷ್ಟೊತ್ತಾಗಿದೆಯಲ್ಲ, ಈಗಾಗಲೇ ಒಂದು ಸ್ವಲ್ಪ ಹೊತ್ತು ಮಳೆ ಬಂದು ಹೊರ್ಟೋಯ್ತು. ಮತ್ತು ಇವಾಗೂ ಹಾಗೆ ಮೋಡ ಎಲ್ಲನೂ ಮುಚ್ಕೊಂಡಿದೆ ನೋಡಿ, ನಮ್ಮ ಊರಿನ ಬೆಟ್ಟ ಎಲ್ಲನೂ ಈ ಥರ ಇದೆ. ಬಟ್ಟೆ ಕಟ್ ಮಾಡೋದಿದೆ ಫ್ರೆಂಡ್ಸು, ಸ್ಟಿಚಿಂಗ್ ಮಾಡೋದಿದೆ, ನಾಳೆ ಎಲ್ಲ ಕೊಡಬೇಕು. ಆ ಥರ ಎಲ್ಲನೂ ಒಂಥರ ಈ 2-3 ದಿನದಿಂದ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಮೈಯಾಗೆಲ್ಲ ಒಂಥರ ಇತ್ತು, ರೆಸ್ಟೇ ಇರಲಿಲ್ವಲ್ಲ, ಅದಕ್ಕೋಸ್ಕರ ಒಂಥರ ಇತ್ತು. ಅದಕ್ಕೆ ಸ್ವಲ್ಪ ಅಲ್ಲಿಗೂ ರೆಸ್ಟೂ ಇಲ್ಲ. ಅವತ್ತು ಫುಲ್ಲು ಒಂಥರ ಮೈ ಇದು ಮಾಡ್ತಾಯಿದ್ದೀನಿ, ಅಡುಗೆ ಕೆಲಸ ಎಲ್ಲನೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಕಸ ಎಲ್ಲನೂ ಗುಡಿಸಿ, ಮತ್ತು ಇಲ್ಲಿ ಬಂದ್ಬಿಟ್ಟು ಅಡುಗೆ ಕೆಲಸ ಎಲ್ಲನೂ ಮಾಡ್ತಾಯಿದ್ದೀನಿ. ಒಂದು 9, 9:30 ಆ ಥರ ಆಯಿತು ಎಲ್ಲನೂ. ಅಂದರೆ ಬೇರೆ ಅವರು ಮಂಗಳವಾರ ಇನ್ನು ಅವ್ರು ಯಾರೋ ಒಬ್ಬರು ಬಂದಿದ್ದರು ರಿಲೇಟಿವು, ಅವ್ರಿಗೂ ಊಟ ನಮ್ಮವ್ರಿಗೂ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಂಥರ ಅವತ್ತು ನೈಟಲ್ಲೇ ಒಂಥರ ನೆಗಡಿ ಥರ ಇತ್ತು, ಅಂದರೆ ಗಂಟ್ಲು ನೋವು ಥರ. ಸೋರೆಕಾಯಿ ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡಿದ್ರೆ ಮತ್ತು ಮೀನು ಇದ್ದಿದ್ದು ನೆನಪಾಯಿತು. ಇನ್ನು ಮಂಗಳವಾರ ಮೀನು ಅವತ್ತು ಮಾಡಿದ್ರೆ ಮತ್ತೆ ಉಳಿದ್ರೆ ಬುಧವಾರ ಗುರುವಾರ ಆ ಥರನೂ ತಿಂದ್ಕೊತಾರೆ ಅಂತ ಹೇಳ್ಬಿಟ್ಟು ಆ ಥರ ನೆನಪಾಗಿ ಅವತ್ತು ಅಂದರೆ ಬಸ್ಸಾಂಬಾರು ಕೂಡ ಮಾಡಿದೆ. ಇನ್ನು ನನ್ನ ಮಗನೂ ಸರಿಯಾಗಿ ತಿನ್ನಲ್ಲ, ಮಕ್ಕಳು ಇನ್ನು ಇವರೆಲ್ಲನೂ ಸರಿಯಾಗಿ ತಿನ್ನೋದಿಲ್ವಲ್ಲ, ಅದಕ್ಕೆ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಬಂದ್ಬಿಟ್ಟು ಮೀನಿನ ಸಾಂಬಾರು ಮಾಡಿಬಿಟ್ಟೆ. ಅವತ್ತು ಹೇಳ್ದಲ್ಲ, ಗಂಟ್ಲು ಒಂಥರ ನೋವು ಥರ ಇತ್ತು. ಏಕೆ ಅಂದರೆ ನಾನೇನಂತ ಅಂದ್ಕೊಂಡಂದರೆ ಅದರ ಹಿಂದಿನ ದಿನ ರಾಗಿ ಗಂಜಿ ಕುಡ್ದಿದ್ದೆ. ಅದಕ್ಕೋಸ್ಕರ ಏನೋ ಒಂಥರ ಇದೆ ಬಿಡಿ ಅಂತ ಹೇಳ್ಕೊಂಡು ಆ ಥರ ಅಂದ್ಕೊಂಡೆ. ಮತ್ತು 9, 9:30 ಆ ಥರ ಏನು ಮೈಕೈ ಎಲ್ಲ ಒಂಥರ ಜುಮ್ ಅಂತ ನೋವು ಆ ಥರ ಎಲ್ಲ ಆಗೋಯ್ತು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಮಲ್ಕೊಂಡ್ರೆ ಆಗೋದಿಲ್ಲ. ಹಾಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಇದ್ದೋದ್ರೆ ಇನ್ಯಾರ ಮಲ್ಕೊಂಡ್ರೆ ಯಾರೂ ಮಾಡೋರಿಲ್ಲ. ಮಲ್ಕೊಂಡ್ರು ನಾವೇ ಎದ್ದು ಮತ್ತೆ ನಾವೇ ಮಾಡ್ಕೋಬೇಕಾಗತ್ತೆ. ಇನ್ನು ಯಾರಾದರೂ ಒಂದು ಹೆಣ್ಮಗು ಆದರೂ ಇದ್ದಿದ್ರೆ ಏನೋ ಅವರಾದರೂ ಕೆಲಸ ಮಾಡ್ಕೊತಾರೆ ಬಿಡಪ್ಪ ಮಲ್ಕೊಂಡ್ರು ಅಂತ ಹೇಳಿಬಿಟ್ಟು. ಇಲ್ಲ ಅತ್ತೆ ಆ ಥರ ಇದ್ರೂ ಆಗತ್ತೆ, ಅವರೂ ಇಲ್ವಾ, ಯಾರೂ ಇಲ್ಲ. ಇನ್ನು ಇರೋದು ಇವರು ಒಂದು ಕೆಲಸ ಮಾಡೋದಿಲ್ಲ. ಇನ್ನು ಗಂಡು ಮಕ್ಕಳು ಅಂದರೆ ಗೊತ್ತಲ್ವ, ಅದೇ ಥರನೇ ಕೆಲಸ ಮಾಡೋದು. ಹೆಣ್ಮಕ್ಳಾದರೆ ಅವ್ರಿಗೆ ಚಿಕ್ಕವಾಗಿಂದನೂ ಕಲ್ಸಿರ್ತೀವಿ, ಹೆಣ್ಮಕ್ಳು ಕೆಲಸನೇ ಮಾಡಬೇಕು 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 ಅಂತ. ಗಂಡು ಮಕ್ಳಿಗೆ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂದರೆ ಇಲ್ಲ. ಆ ಥರ ಆಗ್ಬಿಟ್ಟು ಆ ಥರ ಮಾಡ್ತಾರೆ. ಇನ್ನು ಹೇಗೆ ಇದಾಯ್ತಂದರೆ ನನ್ನ ಬೆರಳು ಏಟಾಗಿತ್ತಲ್ವ, ಆವಾಗಿಂದ ನನಗೆ ತುಂಬ ಅಂದರೆ ತುಂಬ ಫೀಲ್ ಆಯಿತು. ಏನಾದರೂ ಆಗಲಿ ನಾವು ಗಟ್ಟಿಯಾಗಿರಬೇಕು, ಮತ್ತು ಇದೇ ಥರ ಏನಾದರೂ ಆದರೆ ನಾವೇನೇ ಎದ್ದು ನಾವೇನೋ ಮಾಡಬೇಕಾಗತ್ತೆ, ಅದಕ್ಕೋಸ್ಕರನೇ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಟ್ಯಾಬ್ಲೆಟ್ಸ್ ಎಲ್ಲನೂ ತರಿಸಿ ಕುಡಿದುಬಿಟ್ಟೆ. ಕುಡಿದು ಮಲ್ಕೊಂಬಿಟ್ಟೆ. ಓ ಏನೋ 2-3 ದಿನ ಎದ್ದೇಳೋ ಥರ ಎದ್ದೇಳಿಸೋ ಥರ ಇಲ್ಲ, ಆ ಥರ ಆಗ್ಬಿಡುತ್ತೆ ಏನೋ, ಏನಪ್ಪ ಮಾಡೋದು, ಬಟ್ಟೆ ಸ್ಟಿಚಿಂಗ್ ಇದೆ, ಇನ್ನು ಮಲ್ಕೊಂಬಿಟ್ರೆ ಎಲ್ಲ ಎಲ್ಲಿಂದ ಅಲ್ಲಿ ಕೆಲಸ ಎಲ್ಲನೂ ಹಾಗೇ ಇದೆಯಲ್ಲ, ಪಾತ್ರೆ ವಾಶ್ ಮಾಡಿಲ್ಲ, ಈ ಥರ ಎಲ್ಲನೂ ಅಂತ ಯೋಚನೆ ಮಾಡಿಕೊಂಡು ನಾನು ಮಾತ್ರೆ ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಡೆ. ತುಂಬ ಮೈಕೈ ನೋವು ಒಂಥರ, ಈಗಲೂ ಅಷ್ಟೇ ಕಾಲು ನೋವುಗಳು ಇದ್ದಾವೆ ನಡೀತಾ ಇದ್ದರೆ. ಸರಿ ಅಂತೇಳ್ಬಿಟ್ಟು ಅವತ್ತು ಮಾತ್ರೆ ಹಾಕ್ಕೊಂಡು ಮಲ್ಕೊಂಬಿಟ್ಟೆ ಅಲ್ವಾ. ಅದು ತಿನ್ನೋಕೆ ಕೂಡ ಆಗಲಿಲ್ಲ. ಮೀನಿನ ಸಾಂಬಾರು ಮಾಡಿದ್ದೆ. ಇನ್ನು ಅವ್ರ್ಯಾರೋ ನೆಂಟರು ಬಂದಿದ್ದವರು, ರಿಲೇಟಿವ್ಸ್ ಬಂದವರು, ಮತ್ತು ಇವರು ತಿಂದ್ಬಿಟ್ಟು ಅವರು ಕೆಲ್ಸಕ್ಕೆ ಅವ್ರು ಹೊರ್ಟೋದ್ರು. ನಮ್ಮ ಮಕ್ಳಿಗೆ ಬಸ್ಸಾಂಬಾರು ಅದಕ್ಕೂ ಮಾಡಿ ಇಟ್ಬಿಟ್ಟೆ. ಈ ಥರ ಏನೋ ಇದೆ, ಅಕಸ್ಮಾತ್ ಮಲ್ಕೊಂಡ್ರು 2 ದಿನ ಇದನ್ನೇ ಅವರು ಕಾಯಿಸಿ ಇಟ್ಕೊಂಡು ತಿಂತಾರೆ, ರೈಸ್ ಮಾಡ್ಕೊಂಬಿಟ್ರೆ ಅಂತ ಹೇಳಿ ಆ ಥರ ಯೋಚನೆ ಇತ್ತು. ಆ ಥರ ಎಲ್ಲನೂ ಮಾಡಿಕೊಂಡು ಸರಿ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ ಹೆಂಗೋ ತರಿಸ್ಬಿಟ್ಟು ಕುಡಿದು ಮಲ್ಕೊಂಬಿಟ್ಟಿದ್ದೆ. ಮತ್ತು ಮಧ್ಯಾಹ್ನ ಒಂಥರ ಫ್ರೀ ಆಯಿತು. ಮತ್ತೆ ಎದ್ದು ನಾನೇ ಸ್ವಲ್ಪ ಊಟ ತಿಂದ್ಕೊಂಡು, ಅಂದರೆ ಬಸ್ಸಾಂಬಾರು ಮಾಡಿದ್ದೆ ಅಲ್ವಾ, ಸ್ವಲ್ಪ ರೈಸು ಊಟ ಇದು ಸಾಂಬಾರು ಹಾಕ್ಕೊಂಡು ತಿಂದ್ಬಿಟ್ಟು, ಇನ್ನು ನಮ್ಮವರು ಡೈಲಿ ಯೂಸ್ ಬಟ್ಟೆಗಳೆಲ್ಲನೂ ಇದ್ವು, ವಾಶ್ ಮಾಡಬೇಕಾಗಿತ್ತು, ಅದು ವಾಶ್ ಮಾಡಿದೆ. ಇನ್ನು ನಮ್ಮವನು ತಿರುಪತಿಗೆ ಹೋಗಬೇಕು ಅಂತ ಅವನು ಅದನ್ನು ವಾಶ್ ಮಾಡೋಕ್ಕೆ ಅಂತ ಹಾಕೋ ಅಷ್ಟರೊಳಗೆ ಇನ್ನು ಅವನು ಬಟ್ಟೆ ಬೇಕು ಅಂತ ಅವನು ಎತ್ತು ಹಾಕ್ದ. ಅವ್ರಿಗೂ ಡೈಲಿ ಯೂಸು ಅವ್ರಿಗೂ ವಾಶ್ ಮಾಡಿದೆ. ಮತ್ತು ನನಗೂ ಮತ್ತೆ ಯಾವಾಗಾದ್ರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಬಿಟ್ಟೆ. ಮತ್ತೆ ನೋಡಿದ್ರೆ ಸಾಯಂಕಾಲ ಬಟ್ಟೆ ಸಾರಿ ಬಟ್ಟೆ ವಾಶ್ ಮಾಡಿದ್ದಾಯಿತು. ಮತ್ತು ಮನೆಯಲ್ಲಿ ಎಷ್ಟು ಬೇಕೋ ಅಷ್ಟು ಪಾತ್ರೆಗಳಿದ್ದಾವೆ, ಅವೂ ವಾಶ್ ಆಯಿತು. ಈ ಥರ ನೋಡಿ ಅಂದ್ಕೊಂಡೇ ಇರಲಿಲ್ಲ, ಆ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆಗೋಗತ್ತೆ. ಇಲ್ಲಾಂದರೆ ನಾವು ಈ ಥರ ಅವನೇ ಮಾಡಬೇಕು, ಇದೇ ಥರ ಇರ್ತೀವಿ ಅಂದರೆ ನನಗೆ ಬೇರೆಯವ್ರದ್ದು ಹೇಗೋ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಆ ಥರ ಅಡ್ಜಸ್ಟ್ ಆಗೋದೇ ಇಲ್ಲ, ಆ ಥರ ಆಗ್ಬಿಡತ್ತೆ. ಸರಿ, ಇವತ್ತು ಹಾಗೆ ಆಯಿತು. ಬೆಳಗ್ಗೆ ಎಲ್ಲನೂ ಬಟ್ಟೆ ಇದ್ದಾವೆ, ನಾಳೆ ಕೊಡಬೇಕು. ಕೆಲವೊಂದು ಫ್ರಾಕ್ಸು ಸ್ಟಿಚ್ ಮಾಡೋದು ಮಾಡಿ ಕೊಡಬೇಕಾಗಿದೆ, ಮತ್ತು ಒಂದು ಬ್ಲೌಸನ್ನು ಕೊಡಬೇಕಾಗಿದೆ, ಅದನ್ನು ನೆನಪಾಯ್ತು. ಮತ್ತು ಈ ಥರ ಒಂಥರ ಮೈಕೈಯೆಲ್ಲ ನೋವು, ಒಂಥರ ಸುಮ್ಮನೆ ಮಾಡೋಕ್ಕಾಗ್ತಾಯಿಲ್ಲಪ್ಪ ಅಂತ ಅನಿಸ್ಬಿಡತ್ತೆ. ಮತ್ತು ಇವಾಗ ಎದ್ದು ಸ್ವಲ್ಪ ಹೊತ್ತು ಹಾಗೇ ಇದ್ದೆ ಮಲ್ಕೊಂಡು, ಇನ್ನೇನು ನಿದ್ದೆನೂ ಬರೋದಿಲ್ಲ, ಏನೂ ಇಲ್ಲ, ನಿದ್ದೆ ಮಾಡುವ ರೂಢಿ ಇಲ್ಲ ನನಗೆ. ಸರಿ, ಸ್ವಲ್ಪ ಹೊತ್ತಿದ್ದು ಮತ್ತೆ ಹೋಗಿ ಸ್ನಾನ ಮಾಡಿ ಈಗ ತಾನೇ ಬಂದೆ. ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿಗೆ ಇಟ್ಟು, ಹೌದು ಬೆಳಗ್ಗೆಯಿಂದ ನನ್ನ ಮಗ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನೇನೇನೋ ಇದು ಮಾಡಿ ಇದು ಮಾಡ್ದ. ಇನ್ನು ಕೆಲವೊಂದು ಪಾತ್ರೆಗಳಿದ್ದಾವೆ ವಾಶ್ ಮಾಡೋದು. ಹಾಗೆ ಇವಾಗ ಹೋಗಿ ಬಟ್ಟೆ, ಕೆಲವೊಂದು ಬಟ್ಟೆನೆಲ್ಲನೂ ಸ್ಟಿಚ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗತ್ತೆ ಏನು ಅಂತ. ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೀಗೆ ಆನ್ ಮಾಡಿದೆ. ಈ ಥರ ಎಲ್ಲ ಇದೆ. ಏನೇ ಆಗಲಿ ನಾವು ಒಬ್ಬರೇ ಇದ್ದರೆ ಇದೇ ಥರನೇ, ಏನಾದರೂ ಆದ್ರೂ ನಾವೇ ಮತ್ತೆ ಎದ್ದು ನಾವೇ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರನೇ ಇನ್ನು ಅವ್ರು ನೋಡಬೇಕು, ಇವ್ರು ಕೇಳಬೇಕು, ಯಾಕೆ ಈ ಥರ ಇದೆಯಾ ಆ ಥರ ಇದೆಯಾ ಅಂತ ಕಾತ್ಕೊಂಡಿದ್ರೆ ಮತ್ತೆ ನಾವು ಹಾಗೆ ಇದ್ದೋಗ್ತೀವಿ. ಮತ್ತು ಜ್ವರ ಬಂದರೆ ಇಷ್ಟೊತ್ತಿಗೆಲ್ಲ ನಾನು ಆವತ್ತು ಮಾತ್ರೆ ಕುಡಿದೇ ಇದ್ದರೆ ಇಷ್ಟೊತ್ತಿಗೆಲ್ಲ ಆರಾಮಾಗಿ ಎಲ್ಲನೂ ಹಾಗೆಯೇ ಮಲ್ಕೊಂಡಿರ್ಬೇಕಾಗುತ್ತೆ 2-3 ದಿನ. ಅದಕ್ಕೋಸ್ಕರನೇ ಮೊದಲೇ ಈ ಥರ ನನಗೆ ಏನಾದರೂ ಸಿಮ್ಟಮ್ಸ್ ನಮಗೆ ಬಾಡಿ ಹೇಗಿದೆ, ಹೆಲ್ದಿ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗತ್ತಲ್ವಾ. ನೆಗಡಿಗಾಗಲಿ ಈ ಥರ ಏನಾದರೂ ಸಿಮ್ಟಮ್ಸ್ ಕಾಣಿಸದೆ ಓ ಇದಕ್ಕೆ ಅಂತ ಹೇಳ್ಬಿಟ್ಟು ಮೊದಲೇ ಟ್ಯಾಬ್ಲೆಟ್ಸ್ ತರಿಸಿ ತಿಂದ್ಬಿಡ್ತೀನಿ. ಇನ್ನು ನಾವು ಮಲ್ಕೊಂಡ್ರೆ ಯಾರು ನೋಡೋರು? ಅದು ನಮ್ಮ ಹೆಲ್ತನ್ನು ನಾವೇ ನೋಡ್ಕೋಬೇಕು. ಇನ್ನು ಇಲ್ಲ ಅಂದರೆ ಬೇರೆ ಮಕ್ಕಳದು ಗಂಡಂದು ಎಲ್ಲ ನಾವು ನೋಡ್ಕೋಬೇಕು, ಆ ಥರ ಇರುತ್ತೆ. ಅದಕ್ಕೋಸ್ಕರನೇ ಈ ಥರ ಏನಾದರೂ ಮೊದಲೇ ಸಿಮ್ಟಮ್ಸ್ ಬಂದರೆ ನೀವೇ ನೋಡಿಕೊಂಡು ಮಾತ್ರೆಗಳು ತರಿಸಿ ತಿಂದ್ಬಿಡಿ. ಮತ್ತು ನಮ್ಮ ಗಂಡ ನೋಡ್ತಾರೆ, ಮಕ್ಕಳು ನೋಡ್ತಾರೆ ಅಂತ ಕಾತ್ಕೊಂಡಿದ್ರೆ ನಾವು ಹಾಗೇ ಇರಬೇಕಾಗತ್ತೆ. ನಿಜವಾಗ್ಲೂ ಅವತ್ತು 2-3 ದಿನ ಮಲಗಿಸುತ್ತೆ, ನಾನು ಎದ್ದೇಳೋಂಗಿಲ್ಲ, ಆ ಥರ ಬರ್ತಾಯಿದೆ ಅಂತ ಅಂದ್ಕೊಂಡೆ. ಹೇಗೋ ಅದೇ ಟ್ಯಾಬ್ಲೆಟ್ಸ್ ತರಿಸಿ ತಿಂದಿದ್ದಕ್ಕೆ ಮತ್ತೆ ಎದ್ದಿದ್ದೀನಿ ನೋಡಿ. ಆಗ್ಲೂ ಒಂಥರ ಇದೆ ಗಂಟ್ಲು ಎಲ್ಲನೂ. ಸರಿ, ಇನ್ನು ಇದ್ರೂ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತಲ್ಲ. ನಾವು ಬೆಳಗ್ಗೆಯಿಂದನೂ ಐಬ್ರೋಗೆ ಎಲ್ಲನೂ ಕೆಲವೊಬ್ಬರೆಲ್ಲ ಬಂದಿದ್ದರು, ಬಟ್ಟೆ ತೊಗೊಂಬಂದಿದ್ರು, ಆ ಥರ ಎಲ್ಲನೂ ಆಯಿತು. ಇನ್ನು ಇವಾಗ ಬಟ್ಟೆ ಸ್ಟಿಚ್ ಮಾಡಬೇಕು, ಕಟ್ ಮಾಡಿ ಹಾಕಿದ್ದೀನಿ.
ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳಿ ಆನ್ ಮಾಡಿದ್ದೀನಿ. ಈ ಥರ ಇರುತ್ತೆ ಫ್ರೆಂಡ್ಸ್ ನನ್ನ ಲೈಫ್ ಸ್ಟೈಲ್ ವ್ಲಾಗ್ ಅಂತ ಹೇಳ್ಬಿಟ್ಟು. ಅದಕ್ಕೆ Vanajaakshie Creations ಅಂತ ಇದ್ದಿದ್ದನ್ನು Vanajaakshie life style vlog ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದ್ದೀನಿ. ಇನ್ನು ಕ್ರಿಯೇಷನ್ಸ್ ಅಂದರೆ ಇನ್ನು ನಾನು ಮಾಡೋದೆಲ್ಲ ಅದೇ ಅಂತ ಅಂದ್ಕೊಳ್ಳಿ. ಈ ಥರ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇದೆ ಅದು ಕೂಡ ಹಾಕ್ತೀನಲ್ವ, ಅದಕ್ಕೆ ಚೇಂಜ್ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಮತ್ತು ಅದೇ ಹೆಸರು ಇಟ್ಬಿಡೋಣ ಅಂತ ಒಂದ್ಸಲಿ ಯಾವ ಥರ ಏನು ಹೇಗೆ ಅಂತ ಹೇಳ್ಬಿಟ್ಟು ಅದೇ ಇರಲಿನ ಇದಿರಲಿನ ಅಂತ ಹೇಳಿ ಯಾರಾದರೂ ಯಾರು ಕಾಮೆಂಟ್ ಮಾಡೋರಿಲ್ಲ ಬಿಡಿ, <laughs> ಸುಮ್ಮನೆ ನಾನು ಕೇಳೋದು ಕೇಳ್ತೀನಿ. ಆ ಥರ ಓಕೆ, ಹೇಗಿದ್ರೆ ಹಾಗಾಗಲಿ ಅಂತ ಹಾಕ್ತಾ ಇದ್ದೀನಿ ಸುಮ್ಮನೆ. ಯಾವಾಗಾದರೂ ನನಗಾದರೂ ನೋಡ್ಕೊಳ್ಳೋಕ್ಕೆ ಇರುತ್ತಲ್ವ ನೆನಪಿಗೆ. ಆ ಥರ ನಿಮಗಂತೂ ಇಷ್ಟ ಆಗೋದಿಲ್ಲ ಕೆಲವ್ರಿಗೆ. ಯಾರೋ ಒಂದು 10-15 ಮೆಂಬರ್ಸ್ ಆ ಥರ ನೋಡ್ತೀರ, ಅದು ಯಾರು ನೋಡ್ತಾರೇನೋ ಗೊತ್ತಿಲ್ಲ. ನೋಡೋವ್ರಿಗೆಲ್ರಿಗೂ ತುಂಬ thank you so much ನನ್ನ ವಿಡಿಯೋಸ್ನ ನೋಡೋರಿಗೆ. ಆ ಥರ ಇರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ನೋಡ್ತಾಯಿರಿ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾಯಿರಿ. ನೋಡಿ ಪಾಟ್ ನೀರಿಂದು ಕಾಣ್ತಾ ಐತೆ. ನಮ್ಮದು ಸ್ವಲ್ಪ ಹಳೇ ಮನೆಯೇ ಫ್ರೆಂಡ್ಸ್. ನಮ್ಮವರು ಒಂದು 30 ಇಯರ್ಸ್ ಬ್ಯಾಕ್ ಅವರು ರೆಡಿ ಮಾಡ್ಕೊಂಡಿರೋಂಥ ಮನೆ. ಕೆಳಗಡೆ ಬಂದ್ಬಿಟ್ಟು ಹಳೆ ಮನೆ ಅದೂ ಅದ್ರ ಮೇಲೆ ಈ ಅಂದರೆ ಇದೆಲ್ಲನೂ ಕೆಲವೊಂದೆಲ್ಲನೂ ನಾವು ಮತ್ತೆ ಆಲ್ಟ್ರೇಷನ್ ಮಾಡಿದ್ದೀವಿ. ಅದು ಅದ್ರ ಕೆಳಗಡೆ ಇರೋದು ಹಳೆ ಮನೆ. ಆವಾಗ ಕಲ್ಲುಗಳಲ್ಲಿ ಹಾಕಿ ಕಟ್ತಾ ಇದ್ರಲ್ಲ, ಆ ಥರ ಮನೆ. ಅದಕ್ಕೋಸ್ಕರ ಅಲ್ಲಿ ಮೇಲೆ ಎಲ್ಲನೂ ಈ ಥರ ಕಲ್ಲು ಹಾಕಿಲ್ಲ, ಇದೇ ಹಾಕಿರೋದು, ಶೀಟ್ಸೇ ಹಾಕಿರೋದು, ಕಲ್ಲು ಹಾಕಿಲ್ಲ. ಇದೆಲ್ಲನೂ ಆವಾಗವಾಗ ಅರೇಂಜ್ ಮಾಡ್ಕೊಂಡಿರೋದು ಮತ್ತೆ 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 ಆ ಥರ. ನೋಡೋಣ, ಹಳೆ ಮನೆಯೇ ಏನು ಅಂದ್ಕೊಬೇಡಿ ನಮ್ಮ ಮನೆ. <laughs> ಇರಲಿ, ಯಾವಾಗ ಏನೇನು ಆಗಬೇಕು ಆವಾಗೆಲ್ಲನೂ ಆಗಬೇಕಲ್ವಾ. ಪ್ರಾಬ್ಲಮ್ ಅಂದರೆ ಮಳೆ ಬಂದರೆ ಇವರು ಅದು ಶೀಟ್ಸ್ ಎಲ್ಲ ಹಾಕಿರೋರು ಏನು ಮಾಡಿದ್ದಾರೆ ಗೊತ್ತಾ, ಗೋಡೆ ಇದೆಯಲ್ಲ, ಗೋಡೆ ಒಳಗಡೆ ಸೇರಿಸಿಲ್ಲ, ಗೋಡೆಗೆ ಇದೇ ಥರ ಇಟ್ಟಿದ್ದಾರೆ. ಆವಾಗ ಮಳೆ ಬಂದಿದೆಯಂದರೆ ಆ ಗೋಡೆಯಿಂದ ಎಲ್ಲನೂ ಮಳೆ ನೀರೆಲ್ಲ ಬರ್ತಾ ಇರತ್ತೆ, ಅದನ್ನು ರೆಡಿ ಮಾಡೋಕ್ಕೂ ಆಗೋದಿಲ್ಲ, ಆ ಥರ ಮಾಡಿಬಿಟ್ಟಿದ್ದಾರೆ. ಆ ಥರ ಎಲ್ಲ ಕೆಲವೊಂದೆಲ್ಲನೂ ಇದ್ದಾವೆ. ಅವೆಲ್ಲನೂ ಅದು ಬೇರೆ. ಈ ರೂಮ್ ಅಂತೂ ತುಂಬ ಹಳೆ ಮನೆ, ಇನ್ನೇನು ಒಂದು 30 ಇಯರ್ಸ್ ಮೇಲೆ ಕಟ್ಕೊಂಡಿರೋದನ್ನು ನಮ್ಮವರು. ಮತ್ತು ಆ ಎರಡು ರೂಮ್ ಬಂದ್ಬಿಟ್ಟು ಒಂದು 20 ಇಯರ್ಸ್ ಮೇಲೆ ಆಗಿರುತ್ತೆ, ಒಂದು 25 ಇಯರ್ಸ್ ಮೇಲೆ ಆಗಿರುತ್ತೆ. ಇದು ಬಂದ್ಬಿಟ್ಟು ಒಂದು 7 ಇಯರ್ಸ್. ಮತ್ತು ನಾನು ಮೊನ್ನೆ ಮೊನ್ನೆ ಹೌದು ಅವ್ರಿಗೆ ಬಲವಂತ ಮಾಡಿ ಮಾಡಿ ಕಟ್ಟಿಸ್ಕೊಂಡಿದ್ದಂಥದ್ದು. ಆ ಥರ ಒಂದೊಂದು ಒಂದೊಂದು ಥರ ಇದು ಕಟ್ಕೊಂಡಿದ್ದಾರೆ. ಅದಕ್ಕೆ ಆ ಥರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾವಾಗಾದರೂ ನೀಟಾಗಿ ಚೆನ್ನಾಗಿ ಕಟ್ಟಿದಾಗ ಮತ್ತೆ ತೋರಿಸ್ತೀನಿ. ವ್ಲಾಗ್ಸ್ ಏನಾದರೂ ಕಂಟಿನ್ಯೂ ಆಗ್ತಾ ಇರಿದ್ರೆ ಹಾಗೆ ತೋರಿಸ್ತೀನಿ, ನೋಡೋರಂತೆ ಅಂದ್ಕೊಂಡಿದ್ದೀನಿ ನಾನು. ಯಾವಾಗ ಆಗತ್ತೇನೋ, ಆ ದೇವರ ಅನುಕೂಲ ಯಾವಾಗ ಮಾಡಿಕೊಡ್ತಾರೋ ಏನೋ ಆವಾಗ ಆಗತ್ತಲ್ವ, ನಾವು ಅಂದ್ಕೊಂಡಿರೋದೇನೂ ಆಗೋದಿಲ್ಲ ಆ ಥರ. ಓಕೆ ಫ್ರೆಂಡ್ಸ್, ವ್ಲಾಗ್ ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾಯಿರಿ. ಇವಾಗ ಕಾಫಿ ಕುಡಿತೀನಿ ಹೋಗಿ. ನೋಡಿ, ನಮ್ಮೂರು ಹಲಸಿನ ಕಾಯಿ ತಗೊಂಬಂದರು ನಿನ್ನೆ. ವಿಡಿಯೋಗಳಲ್ಲಿ ತೋರಿಸ್ತಾ ಇದ್ರಲ್ವ, ಏನೋ ಕಟ್ ಮಾಡಿ ಸುಣ್ಣನ ಬೆಳೆದು ಇಡ್ತಾರೆ, ಬೇಗ ಹಣ್ಣಾಗತ್ತೆ ಅಂತೇಳಿ. ಆ ಥರ ಮಾಡಿದೆ, ಏನಾಗುತ್ತೆ ಏನೋ ನೋಡಬೇಕು. ಮತ್ತು ಇಲ್ಲಿನೂ ಇಟ್ಟಿದ್ದೀನಿ ಈ ಥರ. ಮತ್ತು ಇಲ್ಲಿ ನೋಡಿ, ನನ್ನ ಮಗ ಉಪ್ಪಿನಕಾಯಿ ಮಾಡಿದ್ದಾನೆ. ಹೇಳ್ದೆ ಅಲ್ವಾ, ಅವನು ಬೆಳಿಗ್ಗೆಯಿಂದ ಇದೇ ಕೆಲಸ ಮಾಡಿದ್ದು. ನೋಡಿ, ಉಪ್ಪಿನಕಾಯಿನ ಈ ಥರ ಮಾಡಿ ಜಾಡಿಗೆಲ್ಲ ಹಾಕಿ ಇದು ಮಾಡಿದ್ದಾನೆ. ಏನೇನು ಮಾಡಿದಾನೋ ಅಂದರೆ ನಾರ್ಮಲ್ಲು ಕಾಯಿಗಳಲ್ಲೇ ಉಪ್ಪಿನಕಾಯಿ ಮಾವಿನಕಾಯಿ ಸಿಗಲಿಲ್ಲ, ಅದರಲ್ಲಿ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ವಿಡಿಯೋನ ನೋಡಿ ಅದರಲ್ಲಿ ಹೇಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಆಂಧ್ರ ಸ್ಟೈಲಲ್ಲಿ ಮಾಡಿದ್ದಾನೆ. ಏನೇನೋ ಹಾಕಿ ಮಿಕ್ಸಿಗೆಲ್ಲ ಹಾಕಿ. ಇನ್ನೂ ಅದು ಚೆನ್ನಾಗಿ 2-3 ದಿನ ಹೋದ್ರೇ ಅಲ್ವಾ ಅವಾಗ ಟೇಸ್ಟ್ ಅನ್ನೋದು ಬರೋದು. ನಮಗೆ ನಾವು ಹಾಕಿರೋದು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅಂಗಡಿಯಲ್ಲಿ ತೊಗೊಂಬರೋದಕ್ಕಿಂತನೂ ನಾವು ಹಾಕಿದರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅಂದರೆ ಆ ರಸನ ಇದರಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಇದರಲ್ಲಾದರೆ ಏನೇನೋ ಮಸಾಲೆಗಳು ಎಲ್ಲ ಅದು ಇದು ಹಾಕಿರ್ತಾರೆ, ಅದು ಬೇರೆ ಎಣ್ಣೆ ಒಂಥರ ಸ್ಮೆಲ್ ಬಂದುಬಿಟ್ಟಿರುತ್ತೆ, ಹಾಗಾಗಿ ಅದು ಇಷ್ಟ ಆಗೋದಿಲ್ಲ. ಇವಾಗ ಕಾಫಿ ಮಾಡ್ಕೋಬೇಕು. ಹಾಲು ಕಾಯಿಸಿದೆ. ಇನ್ನು ಸಾಯಂಕಾಲ ಅಡುಗೆ ಅಂದರೆ ನೋಡಿ ಸಾಂಬಾರು ಎಲ್ಲ ಇದೆ. ನನ್ನ ಮಗ ಹೋಗಿದ್ದಾನೆ, ಅವನು ಬರ್ತಾನೆ. ನೋಡಿ ಈ ಥರ ಬೇಳೆ ಸಾಂಬಾರು, ಮಾವಿನಕಾಯಿ ಎಲ್ಲ ಹಾಕಿ ಬೇಳೆ ಸಾಂಬಾರು, ಅಂದರೆ ಬದನೆಕಾಯಿ, ಹೀರೆಕಾಯಿ ಆ ಥರ. ಅಂದರೆ ಯಾವಾಗಲೂ ಇದೇ ಥರನೇ ಅಂತ ಅಂದ್ಕೋಬೇಡಿ, ನಮ್ಮವ್ರಿಗೆ ಇಷ್ಟ, ಅದಕ್ಕೆ ಅದನ್ನೇ ಮಾಡ್ತೀನಿ ಅಷ್ಟೇ ಅಲ್ವಾ. ಯಾವ್ದು ಇಷ್ಟಪಟ್ಟು ತಿಂತಾರೋ ಅದನ್ನೇ ಮಾಡಿಬಿಟ್ರೆ ನಮಗೂ ಈಸಿ ಆಗಿಬಿಡತ್ತೆ ಆ ಥರ. ಇನ್ನು ಇವಾಗ ಅದೇ ಚಪಾತಿ ಆಗಲಿ, ಅದಕ್ಕೆ ಮುದ್ದೆ ರೈಸ್ ಆಗಲಿ ಮಾಡೋಣ. ರೈಸ್ ಮಾಡಿದ್ರೂ ತಿಂತಾರೆ ನೈಟಲ್ಲಿ, ಆ ಥರ ಅಂದ್ಕೊಂಡಿದ್ದೀನಿ. ನನ್ನ ಮಗನೂ ಇಲ್ಲ, ದೊಡ್ಡವನು ತಿರುಪತಿಗೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ, ಅವನೂ ಬರ್ತಾನೆ ಮೋಸ್ಟ್ಲಿ. ಇನ್ನು ನೈಟ್ ಆಗೋಗತ್ತೇನೋ, ಅರ್ಧ ರಾತ್ರಿ ಆ ಥರ.
ಮಳೆ ಬಿದ್ದಿತ್ತಲ್ವ, ಇವಾಗ್ಲೂ ಹಾಗೇ ಇದೆ ವೆದರ್, ಆ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಕೋಳಿಗಳು, ಮರಿ ಕೋಳಿ ಅಲ್ವಾ, ಎಲ್ಲ ಕೆದರ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ತಿಂಗಳಾಯಿತು ಆದ್ರೂ ಆ ಕರೆಂಟ್ ಕಂಬಗಳು ಮಾತ್ರ ತೆಗಿಲಿಲ್ಲ ಕೋತಿಗಳು.
ಈ ಥರ ಎಲ್ಲ ಇದೆ. ಇನ್ನು ಕಾಫಿ ಎಲ್ಲನೂ ಕುಡಿಯೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ ಕೆಳಗಡೆ. ಇನ್ನು ಮತ್ತೆ ಇಲ್ಲಿ ಕೋಳಿ ಏನೋ ಸಿಕ್ಕಾಕ್ಕೊಂಡಿತ್ತು, ಸರಿ ಅಂತ ಹೇಳ್ಬಿಟ್ಟು ಅದನ್ನು ಸರಿಯಾಗಿ ತೆಗೆದು, ಇನ್ನು ಅವುಗಳಿಗೆ ನೀರೇನಾದರೂ ಬೇಕಾದರೆ, ಇಲ್ಲ ಮರಿ ಕೋಳಿ ಎಲ್ಲ ಇದೆ, ಅವು ಏನಾದರೂ ಸೌಂಡ್ ಮಾಡಿದ್ರೆ ಆ ಥರ ಎಲ್ಲನೂ ನೋಡಿಕೊಂಡು ಹೀಗೆ ಇದ್ದೀನಿ. ನಾನು ಬಟ್ಟೆ ಎಲ್ಲನೂ ಕಟ್ ಮಾಡೋದು ಆ ಥರ ಎಲ್ಲ ಇದೆ. ಕರಿಬೇವು ಅದು ಒಂದು ರೆಂಬೆ ಬಿದ್ದೋಯ್ತು, ಅದೂ ಅಷ್ಟೇ ಅಲ್ಲಿ ಏನು ಇಲ್ಲದೆ ಇರೋ ಥರ ಆಗಿಬಿಟ್ಟಿದೆ, ಖಾಲಿ ಖಾಲಿ ಥರ. ಹಾಗೆ ನೋಡ್ತಾ ಇದೆ ನೋಡಿ, ಮಳೆ ಬಿದ್ದು ಗಿಡಗಳ ಮೇಲೆ ಎಲ್ಲನೂ ಇನ್ನೂ ಹಾಗೇ ಇದೆ. ಈ ಥರ ಇದೆ ನೋಡಿ. ನಮ್ಮ ಚೇಪೆಕಾಯಿ ಮರದಲ್ಲಿ ಎಷ್ಟು ಕಾಯಿಗಳು ಬಿಡ್ತಾವೋ, ಆದರೆ ಕೋತಿಗಳು ಮಾತ್ರ ದೊಡ್ಡವಾಗೋಕೆ ಮಾತ್ರ ಬಿಡೋದಿಲ್ಲ ನೋಡಿ.
ಅದೇ ಅప్పుడే లెక్కిగా నుమ్స్తానే సేమ్ నీకు కూడా అదే.
ನೋಡಿದ್ರಲ್ಲ, ಎಲೆಗಳಿಗಾಗಿ ಇದ್ದಾವೆ ಚಿಕ್ಕ ಚಿಕ್ಕ ಕಾಯಿಗಳು, ಆದರೆ ಆ ಥರ ಮಾಡ್ತವೆ ಕೋತಿಗಳು.
ఇప్పుడు ఇప్పుడు మీరు
ನೋಡಿ, ಇಲ್ಲಿ ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇದು ಬಂದಿದೆ ಮಾತಾಡಿಸ್ಕೊಂಡು.
ఏం లేదు. చిన్న.
ಹಾಗೆ ಇಲ್ಲಿ ನಮ್ಮ ಚಿನ್ನ ಬಂದ್ಬಿಟ್ಟು ಏನೋ ಆಚೆ ಇತ್ತು, ನಾನಿಲ್ಲಿ ಬಟ್ಟೆ ಕಟ್ ಮಾಡೋಣ ಅಂತ ಬಂದರೆ ಯಾಕೋ ಬಂದು ಕೂತ್ಕೊಂಡ್ಬಿಟ್ಟಿದೆ ಒರಗ್ಕೊಂಡು. ಏನು ಯಾಕೆ ಅಂತ ಹೇಳಿ ಕೇಳ್ತಾಯಿದ್ರೆ ಏನೂ ಇಲ್ಲ, ಸೈಲೆಂಟಾಗಿ ಕೂತ್ಕೊಂಡಿದೆ. ಮತ್ತು ಬಟ್ಟೆ ಕಟ್ ಮಾಡಿದ್ದು ಅದೆಲ್ಲನೂ ತೋರಿಸ್ಲಿಲ್ಲ ನಿಮಗೆ. ನನ್ನ ಮಗ ತಿರುಪತಿಯಿಂದನೂ ಬರ್ತಾ ಇದ್ದ, ಸರಿ ಅಂತೇಳ್ಬಿಟ್ಟು ನೈಟಲ್ಲಿ ಅವ್ನು ಬರೋ ತನಕನೂ ಬಟ್ಟೆ ಇವುಗಳನ್ನ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೆ. ಅದು ಕಟ್ ಮಾಡಿದ್ದೇನು ತೋರ್ಸೋಕೆ ಹೋಗಲಿಲ್ಲ.